ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಅಮ್ಮ ಏನಪ್ಪ ಪದೇ ಪದೇ ಬಂದು ನಮ್ಮ ತಲೆ ತಿಂತಾಳೆ ಅಂತ ಅನ್ಕೊಂತೀರಲ್ಲ, ಖಂಡಿತ ಅನ್ಕೊಳ್ಳೆ ಅನ್ಕೊಂತೀರಿ. ಯಾಕಂದರೆ ನಮ್ಮ ಕಷ್ಟ ನಿಮ್ಮ ಹತ್ರ ಹೇಳ್ಕೊಂತೀಯ, ನಾನು ಯಾರ ಹತ್ರ ಹೇಳ್ಕೊಳ್ಳಿ? ಅದೇ ಈ ಪವಿತ್ರ ಸ್ಟೋರಿ ಕೆಳಗಡೆ ಇರೋದು ರಾತ್ರಿ ಹಾಕಿರೋದು, ಮೇಲ್ಗಡೆ ಇರೋ ಸ್ಟೋರಿ ಬೆಳಗ್ಗೆ ಹಾಕಿರೋದು. ದಯವಿಟ್ಟು ಸರಸ್ವತಿ ಸ್ಟೋರಿಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರು ಇದಕ್ಕೂ ಅದೇ ಥರ ಸಪೋರ್ಟ್ ಮಾಡಿ. ದ್ಯಾವಮ್ಮನ ಮಕ್ಕಳು ಸ್ಟೋರಿಗೂ ಇದೇ ಥರ ಮಾಡ್ತಿದ್ರಿ, ಯಾರೂ ನೋಡ್ತಿರ್ಲಿಲ್ಲ, ಬೆರಳೆಣಿಕೆ ಅಷ್ಟು ಜನ ಮಾತ್ರ ನೋಡ್ತಿದ್ರು. ಅದಕ್ಕೆ ಅದನ್ನು ರಿಮೂವ್ ಮಾಡಿ ಹೊಸ ಸ್ಟೋರಿ ತೊಗೊಂಡೆ. ಬಟ್ ಇದು ಕಂಟೆಂಟ್ ಚೆನ್ನಾಗಿದೆ ಅಂತ ನನ್ನ ಅನಿಸಿಕೆ. ನಿಮಗೆಲ್ಲ ಇಷ್ಟ ಇಲ್ಲ ಅನಿಸುತ್ತೆ. ನೋಡಿ, ಒಂದು ವೇಳೆ ಇಷ್ಟ ಇಲ್ಲ ಅಂತಂದರೆ ತೆಗೆದುಬಿಡ್ತೀನಿ ಸ್ಟೋರಿ. ಸರಸ್ವತಿದೇನೆ 3 ವಿಡಿಯೋ ಹಾಕ್ತೀನಿ ಸಾಕು. ನನಗೆ ಮನ್ಸಿಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಸಬ್ಸ್ಕ್ರೈಬರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ನಾವು ಹಾಕೋ ವಿಡಿಯೋಸ್ಗೆಲ್ಲ ವ್ಯೂಸು ಚೆನ್ನಾಗಿ ಬಂದರೆ ನಮಗೆ ಒಂಥರ ಎನ್ಕರೇಜ್ ಕೊಟ್ಟಾಗೆ, ಅಯ್ಯೋ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು. ನಿಮ್ಮ ಸಪೋರ್ಟ್ ಇತ್ತಂದರೆ ಇದಕ್ಕಿನ್ನೂ ಚೆನ್ನಾಗಿರೋ ಕತೆಗಳು ಮಾಡ್ತೀನಿ. ಬಟ್ ಏನು ಮಾಡೋದು, ನನಗೆ ಫಸ್ಟಿಂದ ಯಾರು ಸಪೋರ್ಟ್ ಮಾಡ್ತಾಯಿದ್ದಾರೋ ಅಷ್ಟೇ ಜನನೇ ಸಪೋರ್ಟ್ ಮಾಡ್ತಾಯಿರೋದು. ಬೇರೆ ಯಾರೂ ಹೊಸಬ್ರು ನೋಡ್ತಿಲ್ಲ ಅಂತ ಅನ್ಕೊತೀನಿ. ಅದೇ ಸರಸ್ವತಿ ವಿಡಿಯೋಸ್ಗೆ ವ್ಯೂಸ್ ಬರೋದೇನು, ಈ ವಿಡಿಯೋಗೆ ವ್ಯೂಸ್ ಬರ್ತಾ ಇರೋದೇನು ನನಗೆ ಗೊತ್ತಾಗ್ತಾ ಇಲ್ಲ. ಕಂಟೆಂಟು ಚೇಂಜ್ ಮಾಡೋದಾ? ಪವಿತ್ರದು ಹೋಗಲಿ, ಪವಿತ್ರ ಫ್ಯಾಮಿಲಿ ರಿಮೂವ್ ಮಾಡಿ ಬೇರೆ ಯಾವುದಾದ್ರೂ ಫ್ಯಾಮಿಲಿ ಮಾಡೋದಾ? ನನಗೇನು ಗೊತ್ತಿಲ್ಲ. ನೀವು ಯಾರೂ ಬಾಯ್ ಬಿಟ್ಟೇನು ಹೇಳೋದು ಇಲ್ಲ, ಮನಸ್ಸೆಲ್ಲ ಇಟ್ಕೊಂಡು ನೋಡಲ್ಲ. ಏನು ಮಾಡಬೇಕು ಗೊತ್ತಿಲ್ಲ. ವ್ಯೂಸ್ ಬೇರೆ ಬರ್ತಿಲ್ಲ, ಮನ್ಸಿಗೆ ತುಂಬ ಬೇಜಾರಾಗ್ತಾಯಿದೆ. ದಾಮನ ಮಕ್ಕಳು ಅದು ಫಿನಿಶ್ ಮಾಡಿದೆ, ಅರ್ಧಕ್ಕೆ ಸ್ಟಾಪ್ ಮಾಡಿದೆ. ಯಾಕಂತಂದರೆ ಈ ಥರ ಬಂದರೆ ನನಗೆ ತುಂಬ ಲಾಸ್ ಆಗುತ್ತೆ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ 4 ವೀಡಿಯೋ ಹಾಕಿದ್ರು ನನಗಂತೂ ತುಂಬ ಲಾಸ್ ಆಗುತ್ತೆ. ಪವಿತ್ರ ವೀಡಿಯೋಸ್ ಇದೊಂದು ಹಾಕ್ತೀನಿ. ನಾಳೆಯಿಂದ ಸರಸ್ವತಿ ವೀಡಿಯೋಗಳು 3 ವೀಡಿಯೋ ಬರುತ್ತೆ. ಪವಿತ್ರ ವೀಡಿಯೋಸು ಇದು ಲಾಸ್ಟ್ನೇ ವೀಡಿಯೋ. ಯಾಕೋ ಯಾರೂ ನೋಡ್ತಿಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು. ಓಕೆ, ಯಾರು ಬೇಜಾರು ಮಾಡ್ಕೊಂಬೇಡಿ. ಇವರೇನಪ್ಪ ಒಂದೊಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಹಾಕ್ತಾರೆ ಮತ್ತು ಸ್ಟಾಪ್ ಮಾಡ್ತಾರೆ ಅಂತ ಬೇಜಾರು ಮಾಡ್ಕೊಂಬೇಡಿ. ಸುಮ್ಮನೆ ಯಾಕೆ ಯಾರಿಗೂ ಇಷ್ಟ ಇಲ್ಲ ಅಂತಂದಮೇಲೆ ನಾನು ವೀಡಿಯೋ ಮಾಡಿ ಏನು ಪ್ರಯೋಜನ? ನೋಡಿ, ನಿಮ್ಮ ಮುಂದೆನೇ ಇಟ್ಟಿದ್ದೀನಿ ವೀಡಿಯೋಸು, ಭವಿಷ್ಯ ನೀವೇ ನೋಡ್ಕೊಳ್ಳಿ. ಈ ಕೆಳಗಡೆ ಇರೋ ವಿಡಿಯೋ ಅಜ್ಜಿದು, ಕಿವಿಡಜ್ಜಿದು ಮತ್ತು ಪಟೇಲಪ್ಪದು ರಾತ್ರಿ ಹಾಕಿರೋದು ನೋಡಿ. <laughs> ಎಲ್ಲ ಈ ಬ್ಲ್ಯಾಕ್ ಮಾರ್ಕ್ ಯಾವ್ದು ಬಂದಿದೆ ಅದೆಲ್ಲ ಗ್ರೀನ್ ಬರಬೇಕು, ಬಟ್ ಪವಿತ್ರ ವೀಡಿಯೋಸಿಗೆ ಬರೋದೇ ಇಲ್ಲ. ಬೇಡ ಬಿಡಿ, ರಿಮೂವ್ ಮಾಡಿಬಿಡ್ತೀನಿ. Okay, bye. Aunty, ಪವಿತ್ರ ಇನ್ನೂ ಬರಲಿಲ್ಲ? ಅವ್ರ ಅಣ್ಣವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ಲಪ್ಪ, ಇಷ್ಟೊತ್ತಾಗಿ ಬರೋಲ್ಲ ನೋಡಪ್ಪ. ಓ, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಪವಿ ಅಮ್ಮ, ಅಣ್ಣ ಬರಲಿಲ್ಲಮ್ಮ. ನಂಗೆ ತಿಳಿದಮ್ಮ, ನಂಗೆ ತಿಳಿದ ಅವ್ನು ಬರಲ್ಲ ಅಂತ. ಮನೋಜರೇ, ಏನು ನೀವು ಇಲ್ಲಿದ್ದೀರಾ? ಪವಿತ್ರ ಮೇಡಮ್, ನಿಮ್ಮ ಅಪ್ಪ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಝಾನ್ಸಿ ಹೇಳಿದ್ಲು, ಅದಕ್ಕೆ ನಿಮ್ಮ ಮನೆ ಹತ್ರ ಹೋದೆ, ಈ ಹಾಸ್ಪಿಟಲ್ಗೆ ಬಂದಿದ್ದೀರಾ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿ ಬಂದೆ ಮೇಡಮ್. ನಡೀರಿ ಮೇಡಮ್, ಆಂಬುಲೆನ್ಸಲ್ಲಿ ಹತ್ತು ನಡೀರಿ. ಎಲ್ಲಿಗೆ ಮನೋಜರೇ, ಎಲ್ಲಿಗೆ ಹೋಗೋದು ನಾವು? ಮೇಡಮ್, ಸುಮ್ಮನೆ ಆಂಬುಲೆನ್ಸಲ್ಲಿ ಕುತ್ಕೊಂಡು ನಡೀರಿ, ಇವಾಗ ಚರ್ಚೆ ಮಾಡೋ ಸಮಯ ಅಲ್ಲ, ಎಲ್ಲಿಗೆ ಹೋಗ್ಬೇಕು ಏನು ಮಾಡಬೇಕು ಅಂತ. ಅಷ್ಟು ನಿಮ್ಮ ಅಪ್ಪ ಅವ್ರನ್ನ ಒಳ್ಳೆ ಹಾಸ್ಪಿಟಲ್ ಸೇರಿಸಿ ಟ್ರೀಟ್ಮೆಂಟ್ ಆಗಲಿ, ಆಮೇಲೆ ಇದ್ರ ಬಗ್ಗೆ ಎಲ್ಲ ಕುತ್ಕೊಂಡು ಮಾತಾಡೋಣ. ನಡೀರಿ ನೀವು. ಯಾವ ಹಾಸ್ಪಿಟ್ಲಿಗೆ ಮನೋಜರೇ? ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ದೊಡ್ಡ ಹಾಸ್ಪಿಟ್ಲಿಗೆ ಹೋಗೋಷ್ಟು ಶಕ್ತಿ ನಮಗಿಲ್ಲ. ನಾನು ಇದ್ದೀನಲ್ಲ, ನಾನು ನೋಡ್ಕೊಂತೀನಿ, ನೀವು ನಡೀರಿ, ಬೇಗ ನಡೀರಿ ಮೇಡಮ್. ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ನಡೀರಿ. ಪವಿ ಬಾರೆ ಹೋಗೋಣ, ಬಾ ಹೋಗೋಣ. ಸರಿನಮ್ಮ, ನಡಿ. ದೇವ್ರೇ ನಮ್ಮಪ್ಪ, ಏನೂ ಆಗ್ತಾ ಇದ್ರೆ ಸಾಕಪ್ಪ ನನ್ನ ಗಂಡನಿಗೆ. ನಾನು ಮುತ್ತೈದಾಗ ಸಾಯ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಏನೂ ಆಗ್ತಾ ಇದ್ರೆ ಸಾಕಪ್ಪ. ಅಮ್ಮ, ಅಪ್ಪ ನಾನು ಕಂಡ್ಬಿಟ್ಟಿದ್ನಾ? ಇಲ್ಲಮ್ಮ, ಬಿಟ್ಟಿಲ್ಲ. ಆ ಹುಡುಗನೇ ತಂದಮ್ಮ. ಡಾಕ್ಟ್ರ್ ಹತ್ರ ಮಾತಾಡ್ತಾವನೆ, ಡಾಕ್ಟ್ರು ಬರ್ತಾರೆ. ಅಮ್ಮ, ಆ ಹುಡುಗನೇನೋ ಆ ಹುಡುಗನ ಗೊತ್ತಿರೋ ಹಾಸ್ಪಿಟ್ಲಿಗೆ ತಂದ ಬಿಟ್ಬಿಟ್ಟ. ಇವೆಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಮ್ಮ, ಜಾಸ್ತಿ ಆಗ್ತೈತೆ. ಜಾಸ್ತಿ ಅಂದರೆ ಲಕ್ಷಗಳು ಕೇಳ್ತಾರಮ್ಮ. ಏನಮ್ಮ ಮಾಡೋದು? ಇವತ್ತು ಒಂದು ದಿವಸ ನೋಡೋಣ ಇರಮ್ಮ. ಏನನ್ನ ಕಣ್ ತೆಗೆದ್ರು ಅಷ್ಟು ಆರಾಮೈತೆ ಅಂತಂದ್ರೆ ಸಾಯಂಕಾಲನೇ ಡಿಸ್ಚಾರ್ಜ್ ಮಾಡಿಬಿಟ್ರೆ ನಾವು ಮನೆಗೆ ಹೋಗ್ತೀವಿ ಅಂತ ಹೇಳೋಣ ಇರು.
ನೋಡಿ ಅಮ್ಮ, ನೀವೆಲ್ಲ ಒಂದ್ ಸ್ವಲ್ಪ ಹೊರಗಡೆ ಇರಿ.
ಮೇಡಮ್, ನಮ್ಮ ತಂದೆಯವ್ರಿಗೆ ಏನಾಗಿದೆ ಮೇಡಮ್?
ಇನ್ನೂ ನೋಡಿಲ್ಲಮ್ಮ ನಾನು, ನೀವೆಲ್ಲ ಹೊರಗಡೆ ಇರಿ.
ಅಮ್ಮ ಬಾಮ್ಮ.
ಓಹ್, ಏನು ತೊಂದರೆ ಇಲ್ಲ ಜೀವಕ್ಕೆ ಪಾಪ.
ಅಮ್ಮ, ಈ ಆಸ್ಪತ್ರೆ ನೋಡಿದ್ರೆ ನಂಗೆ ಯಾಕೋ ದಿಗ್ಲಾತೈತಮ್ಮ. ಜಾಸ್ತಿ ದುಡ್ಡು ಖರ್ಚಾಗಂಗೈತಮ್ಮ. ಎಲ್ಲಿಂದ ಮತ್ತೆ ತಂದು ಕಟ್ಟೋದು ನಾವು? ನಿಮ್ಮ ಅಣ್ಣ ಏನನ್ನಮ್ಮ? ಯಾಕೆ? ಹಾಂ, ಏನಾಯ್ತು? ಯಾಕೆ ಅಳ್ತಾ ಇದೆಯಾ? ಅಮ್ಮ, ಅಣ್ಣ ಹೊತ್ತಿಗೆ ಕಾಲಿಗೆ ಬೀಳ್ದಿದ್ದೆ ಹೆಚ್ಚು ಮಾತಮ್ಮ, ಅಷ್ಟು ಕೇಳ್ಕೊಂಡಿದ್ದೀನಮ್ಮ. ಅತ್ತಿಗೆ ಮನೆಯಿಂದ ಆಚೆ ಕಗ್ಬಿಟ್ಲಮ್ಮ ನನ್ನನ್ನು. ಪವಿ, ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಮ್ಮ. ನಾನು ನನ್ನ ಒಳಗೆ ಏನು ಬರ್ತಿದ್ರೆ ಅದಾಗಲಿ ಬಿಡು. ಹುಟ್ಟದಾಗಿಂದ ಬಡತನದಾಗೆ ಇದ್ದೀನಿ, ಇವಾಗೂ ಬಡತನದಾಗೆ ಸತ್ತೋತೀನಿ. ನೀನು ಅಳ್ಬೇಡ, ನೀನು ಅಳ್ಬೇಡ. ನಮ್ಮಂಥವ್ರ ಹೊಟ್ಟೆ ಹುಟ್ಟಿ ನಿಂಗೆ ಎಷ್ಟು ಕಷ್ಟ ನೋಡು. ಅಳ್ಬೇಡಮ್ಮ ಪವಿ. ಮೊನ್ನೆ ಹಣ್ಣು ಹೊತ್ತಿಗೆ ಬಂದಿದ್ರೆ ಯಾಕಮ್ಮ ಬೈದ್ ಕಳಿಸ್ಬಿಟ್ಟಂತೆ? ಅವ್ರು ಅದನ್ನೇ ಹೇಳಿದ್ರು, ಬೈದ್ರು ಬೈದ್ರು ಅಂತ. ಯಾಕಮ್ಮ ಬೈದಿತ್ತು? ನಾನು ನಿಮ್ಮ ಅಪ್ಪನಾಗಷ್ಟಲ್ಲಿ ಬೈದ್ ಕಳ್ಸಿದ್ರಮ್ಮ. ಅದೇ ಬೇರೆಯವರಾಗಿದ್ದಿದ್ರೆ ಕೊಡ್ಲಿನೋ ಮುಚ್ಚೋ ಎತ್ಕೊಂಡು ಪೀಚಿಗಳು ಮಾಡ ಹಾಕೋರಮ್ಮ. ಅವ್ರು ಮಾತಾಡೋ ಮಾತುಗಳ್ಗ ಏನು ಮಾತಾಡಿದ್ರಮ್ಮ? ನಿನ್ನನ್ನು 60-70 ವರ್ಷದ ಮುದುಕನ್ಕ ಕೊಟ್ಟು ಮದುವೆ ಮಾಡ್ಬೇಕಂತೆ. ಆ ಮುದುಕನು ದುಡ್ಡು ಕೊಡ್ತಾನಂತೆ. ಆ ದುಡ್ಡಿಂದ ಅವ್ರೇನೋ ಬಿಸ್ನೆಸ್ ಮಾಡ್ಕೊಂಡು ಸಾಹುಕಾರ ಆಗ್ತಾರಂತಮ್ಮ. ಅಮ್ಮ, ಏನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾಕಮ್ಮ? ಹ್ಞೂನಮ್ಮ, ಹ್ಞೂ, ಅವ್ರು ಹೇಳಿದ ಮಾತಮ್ಮ ನಿಂಗೂ ಹೇಳ್ತಾ ಇರೋದು ನಾನು. ಅವರೇ ಹೇಳಿದ್ದು, ಅಮ್ಮ ಕೊಟ್ಟು ಮದುವೆ ಮಾಡು, ನಮ್ಗೆ ಬಿಸ್ನೆಸ್ಗೆ ಸಹಾಯ ಮಾಡ್ತಾರೆ, ಅವ್ರ ಮನೆಗೆ ಕೈಕೊಂದು ಕಾಳು ಕಾಲ್ಕೊಂದಾಳು ಸುಖವಾಗಿರ್ತಾಳೆ ಅಂತ ಹೇಳಿದ್ರಮ್ಮ. ಅಮ್ಮ, ಹಣ್ಣು ಹೊತ್ತಿಗೆ ಅಷ್ಟೊಂದು ಸ್ವಾರ್ಥಿಗ್ಯಾ? ಸ್ವಾರ್ಥಿಗಲ್ಲಮ್ಮ, ಅವರಿಬ್ರು ರಾಕ್ಷಸರು, ಅವರಿಬ್ರು ರಾಕ್ಷಸರು. ತಲೆ ಕೆಡಿಸ್ಬಿಟ್ಟವಳಮ್ಮ. ನಮ್ಮನ್ನು ಕಂಡ್ರೆ ಅವನ್ಕಾಗಲ್ಲ. ನಾವೇನಮ್ಮ ಮಾಡಬಾರ್ದು ಮಾಡಿರೋದು ಅವನ್ಕ? ಹಾಂ ಅಮ್ಮ, ಹ್ಞೂ, ನಾನು ಮದುವೆ ಆತೀನಮ್ಮ. ನಮ್ಮ ಕಷ್ಟ ಎಲ್ಲ ಪರಿಹಾರ ಆತೈತೆ ಅನ್ನೋಂಗಿದ್ರೆ ನನ್ನ ಮದುವೆ ಆತೀನಮ್ಮ. ಅಣ್ಣು ಅತ್ತಿಗೆನೂ ಚೆನ್ನಾಗಿರ್ತಾರ, ಅವ್ರ ಪ್ರೀತಿನೂ ನಮಗೆ ಸಿಗ್ತೈತಾ, ನೀವು ಅಪ್ಪನೂ ಇಬ್ಬರು ಚೆನ್ನಾಗಿರ್ತೀರಾ? ಹಾಂ, ನನ್ನ ಒಬ್ಬಳಕ್ಕೆ ಹೋದ್ರೆ ಏನಂತಮ್ಮ, ನೀವು ನಾಲ್ಕು ಜನ ಚೆನ್ನಾಗಿರ್ತೀರಲ್ಲ, ನನ್ನೊಬ್ಬಳ ಜೀವನ ಹಾಳಾದ್ರೆ ಏನಂತೆ? ಒಂದು ಪ್ರಾಣ ಹೋಗೋದ್ರಿಂದ ನೂರಾರು ಪ್ರಾಣ ಉಳಿತೈತಂದ್ರೆ ಆ ಒಂದು ಪ್ರಾಣ ಹೋದ್ರೆ ಎಷ್ಟು, ಇದ್ರೆ ಎಷ್ಟು ಅಮ್ಮ? ಹಂಗೆಲ್ಲ ಮಾತಾಡಬೇಡಮ್ಮ ಪವಿ, ಹಂಗೆಲ್ಲ ಮಾತಾಡಬೇಡ. ಯಾಕೆ ನಿಂಗೆ ಒಂದು ಹೊತ್ತು ಊಟ ಹಾಕೋ ಶಕ್ತಿ ಕೂಡ ಇಲ್ಲೇನೆ ನಂಗೂ ನಿಮ್ಮ ಅಪ್ಪನ್ಕೋ? ಹಾಂ, ಹಂಗೆಲ್ಲ ಮಾತಾಡಬೇಡ ಪವಿ. ನಿನ್ನನ್ನು ಅವನು ಕೊಟ್ಟು ನಾವು ಸುಖವಾಗಿ ಜೀವನ ಮಾಡೋಕ್ಕಾತೈತಾ? ಆತೈತೇನೆ? ಎಂಥ ಮಾತು ಮಾತಾಡ್ತೀಯ ಪವಿ? ಅಂತ ಮಾತು ಮಾತಾಡಬೇಡಮ್ಮ. ನನ್ನ ಮೇಲೆ ಹಣ ಇನ್ಮೇಲೆ ಯಾವತ್ತೂ. ಅಮ್ಮ, ಆಲೋಚನೆ ಮಾಡು. ನನ್ನ ಜೀವನ ಹೋಗೋದ್ರಿಂದ ಯಾರಿಗೇನೂ ತೊಂದರೆ ಆಗಲ್ಲ. ಹಣ್ಣು ಹೊತ್ತಿಗೆ ನೀನು ಚೆನ್ನಾಗಿ ನೋಡ್ಕೊಂತಾರ? ಹಾಂ, ಅಷ್ಟೇ ಸಾಕು ನನಗೆ. ಅವ್ರೇನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾವ್ರಲ್ಲ, ಮಾಡ್ಕೊಂಡ್ಲಿ ಬಿಡಮ್ಮ.
ಅವರೇನೋ ಬಂದು ನಿನ್ನ ಮುದ್ಕನ್ ಕೊಟ್ಟು ಮದುವೆ ಮಾಡಿ ಹೊರಟೋತಾರಮ್ಮ. ಅವ್ನು ಸತ್ಕಿತ್ತೋದ್ರೆ ನಿಂಗೆ ಯಾರಮ್ಮ ಆಧಾರ? ಯಾರ ಆಧಾರ? ನಾವು ತಾನೇ ಎಷ್ಟು ದಿನ ಇರ್ತೀರಮ್ಮ? ಅಮ್ಮ, ನನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ, ನಾನು ಮದುವೆ ಆಗ್ತೀನಮ್ಮ. ಹಂಗೆಲ್ಲ ಮಾತಾಡಬೇಡ ಪವಿ, ಹಂಗೆಲ್ಲ ಮಾತಾಡಬೇಡಮ್ಮ. ನೀನು ಹಿಂಗೆಲ್ಲ ಮಾತಾಡೋದು ನಿಮ್ಮ ಅಪ್ಪನೇನಾದ್ರು ಕೇಳಿಸ್ಕೊಂಡ್ರೆ ಅಷ್ಟೇ. ಇನ್ನ ಇವಾಗ ನಮ್ಮ ಜೊತೆಗೆ ಬಂದಿದ್ನಲ್ಲ ಆ ಹುಡುಗನ, ಆ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳ್ಬಿಡಮ್ಮ. ಎಲ್ಲೋ ಒಂದು ದೇವಸ್ಥಾನ ಮುಂದೆ ಮದುವೆ ಮಾಡ್ಕೊಟ್ಬಿಡ್ತೀರಿ ನಾವು. ಆದರೆ ಆ ಮುದುಕನ ಮದುವೆ ಆಗ್ತೀನಿ ಅಂತ ಮಾತ್ರ ಹೇಳ್ಬೇಡಮ್ಮ. ಪಾಪ ಹುಡುಗನೆಲ್ಲ ಹೋಟ್ಲಾಗ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಾವನೆ. ನಿನ್ನ ಜೊತೆ ಹುಡುಗನೆ, ನಿಮ್ಮ ಜೀವನನೂ ಚೆನ್ನಾಗಿರ್ತದೆ. ಆದರೆ ಆ ಮುದುಕನು ಕೋಟಿ ಏನಕ್ಕಮ್ಮ ಬೇಕು? ಏನಕ್ಕೆ ಬೇಕು ಅವನ ಮನೆ? ಏನಕ್ಕೆ ಬೇಕು ಅವನ ದುಡ್ಡು? ಏನಕ್ಕೆ ಬೇಕು ಅವನ ಆಸ್ತಿ ಐಶ್ವರ್ಯ ಎಲ್ಲ ಏನಕ್ಕಮ್ಮ ಬೇಕು ನಮ್ಕ? ಬೇಡಮ್ಮ, ಬೇಡ ಅಮ್ಮ. ಆಲೋಚನೆ ಮಾಡಮ್ಮ, ಆಲೋಚನೆ ಮಾಡು. ಅಪ್ಪನ ಬೇರೆ ಹುಷಾರಿಲ್ಲ, ನಾವು ನೋಡಿದ್ರೆ ಈ ದೊಡ್ಡ ಆಸ್ಪತ್ರೆ ಒಳಗೆ ಬಂದು ಸೇರ್ಕೊಂಬಿಟ್ಟಿದ್ದೀವಿ. ಇವರು ಎಷ್ಟು ಬಿಲ್ ಮಾಡ್ತಾರೋ ಏನೋ. ಹಾಂ, ಅಣ್ಣನ್ಕ ಫೋನ್ ಮಾಡಿ ಹೇಳ್ತೀನಮ್ಮ. ಅಣ್ಣ, ನಾನು ಮದುವೆಗೆ ಒಪ್ಕೊಂಡಿದ್ದೀನಿ, ನೀನು ಬಾ ಅಣ್ಣ, ಅಪ್ಪನ ಹಾಸ್ಪಿಟ್ಲಲ್ಲಿ ಅವನೇ ಅಂತ ಫೋನ್ ಮಾಡಿ ಹೇಳಮ್ಮ. ನೀನಾಗ ನಾನು ನಿಮ್ಮ ಅಣ್ಣನ ಫೋನ್ ಮಾಡಿ ಈ ಮಾತು ಹೇಳಿದ್ಯ ಅಂತಂದರೆ ನನಗೊಂದು ನಿಮಿಷನೂ ಬದುಕಿರಲ್ಲ, ಒಂದೇ ಒಂದು ನಿಮಿಷ ಬದುಕಿರಲ್ಲ, ಸತ್ತೋಗ್ಬಿಡ್ತೀನಿ ನಾನು. ಇನ್ನೊಂದ್ಸರಿ ಇಂಥ ಮಾತೆಲ್ಲ ಮಾತಾಡ್ಕೊಟ್ಟು ನೀನು. ಅಮ್ಮ ಹಂಗಲ್ಲಮ್ಮ, ಆಲೋಚನೆ ಮಾಡು. ನಾನು ಮದುವೆ ಆಗೋದೇ ಒಳ್ಳೇದಮ್ಮ, ನಿನಗೂ ಅಪ್ಪನಿಗೂ ಒಳ್ಳೇದಾದಿತ್ತಾ, ಅಣ್ಣು ಅತ್ತಿಗೆನೂ ಖುಷಿಯಾಗಿರ್ತಾರ. ಹಾಂ, ಆಲೋಚನೆ ಮಾಡಮ್ಮ ನೀನು. ನಾನು ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ನೀನೇ ಅಣ್ಣಂಗೆ ಹೇಳಮ್ಮ.
ಮುಂದುವರಿಯುವುದು.